ಇವತ್ತು ಒಳ್ಳೆ ಕಾಟ ಕೊಡ್ತಾ ಇದೀನಿ ಅಂತ ಬೈಕತ್ತಿರ್ತಾಳೆ.
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ನಾಳೆ ಮಾಡ್ತೀನಿ. ರೆಸ್ಪೆಕ್ಟ್ ಇಲ್ಲ, ಅನ್ರೆಸ್ಪೆಕ್ಟ್ ಗಾಯ್ಸ್.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ನಾಳೆ
I say get out.
ಎಲ್ಲಿಗೋ?
Washroom go. Bathroom ಮನೆ ಗೋ.
ಬತ್ಲು ಮನೆಗೋ. ಸ್ನಾನಕ್ಕೆ ಏನಂತಾರೆ ಇಂಗ್ಲೀಷಲ್ಲಿ?
ಬಾತ್ರೂಮ್.
ಅಡಿಗೆ ಮನೇಲಿ ಮಾಡುತ್ತಾನೆ ಬಾತ್ನ ಬತ್ಲ ಮನೇಲಿ ಮಾಡ್ತಾರ? ಎತ್ತಿಗೆ ಯಾರ್ ಸಲ ಕುದುರೆಗೆ ಯಾರ್ ತಂದದು? ಲೋಕಲ್, ಪಕ್ಕ ಲೋಕಲ್ ಸ್ವಾಮಿ ನಾವು.
ತಿಕಾ ಮುಚ್ಕೊಂಡು ಹೋಗಲ್ಲ.
ಏನ್ರಿ ಏನ್ರಿ ಸೋನು ಈಗ?
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು ನಿಂಜ.
ಇದ್ದ ಇದ್ದ ಸೋನು ಬುದ್ಧ ಅಂತವಳೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹ್ಞೂ, ಅವಳೇನು ಗೊತ್ತಾ, ಬುದ್ಧನ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಾ ಅಂತ ಕೇಳ್ಬಿಟ್ಟು ಹ್ಯಾಪಿ ಮ್ಯಾನ್ ಅಂತವಳೆ ಬುದ್ಧನ ಇಂಗ್ಲೀಷಲ್ಲಿ.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ.
Hello guys, welcome back to my another vlog. So guys, ಇವತ್ತಿಗೆ dailyvlog ಸ್ಟಾರ್ಟ್ ಮಾಡಿ ಟ್ವೆಂಟಿ ಸಿಕ್ಸ್ ಡೇಸ್ ಆಯಿತು. ಸೊ ಬೆಳಗ್ಗೆ ಎಂದಿನಂತೆ ಎದ್ದು ಮಾರ್ನಿಂಗು ಒಂದು ಲೀಟರ್ ವಾಟರ್ನ ಕುಡ್ಕೊಂಡು ಇವತ್ತಿನ ಡೇನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಲೀಟರ್ ವಾಟರ್ ಕುಡ್ಕೊಂಡು ನೆಕ್ಸ್ಟು ನಮ್ಮಮ್ಮಿ ಮೊಳಕೆ ಕಾಳು ಕಟ್ಟಿ ಫ್ರಿಜ್ಜಲ್ಲಿ ಮಡಗೈತೆ, ಮೊಳಕೆ ಕಾಳು ತಿನ್ನಬೇಕು. ಅದನ್ನು ಫಿಫ್ಟಿ ಫಿಫ್ಟಿ ಗ್ರಾಮ್ ವೆಯ್ಟಿಗೆ ಹಾಕ್ಕೊಂಡು, ಐವತ್ತು ಗ್ರಾಮ್ ವೆಯ್ಟ್ ಹಾಕ್ಕೊಂಡು ಈಗ ಮೊಳಕೆ ಕಾಳು ತಿನ್ನಬೇಕು. ನಮ್ಮಮ್ಮಿಗೆ ಮೊಳಕೆ ಕಾಳು ಕಟ್ ಮಡಗೈತೆ. ಐವತ್ತು ಗ್ರಾಮ್ ಮಾರ್ನಿಂಗ್ ಡೈಲಿ ಎದ್ದ ತಕ್ಷಣ ಐವತ್ತು ಗ್ರಾಮ್ ತಿನ್ನಬೇಕು ಇನ್ಮೇಲಿಂದ. ಗಾಯ್ಸ್, ಈಗ ಮೊಳಕೆ ಕಾಳನ್ನ ತಿಂದಾಯಿತು. ಈಗ ಮಧ್ಯಾಹ್ನ ಲಂಚ್ಗೆ ಫ್ರೂಟ್ಸು ಮತ್ತು ವೆಜಿಟೇಬಲ್ ಸಲಾಡ್ನ ಮಾಡ್ಕೊಳ್ಳೋಕ್ಕೆ ಫ್ರೂಟ್ಸ್ ಎತ್ಕೊಳ್ಳೋದ, ಗೆಣಸನ್ನ ಬೇಯಿಸ್ಕೋಬೇಕು. ಇಟ್ಕೊಂಡು ನಮ್ಮ ಮಮ್ಮಿ ಬಂದು ಬೇಯಿಸುತ್ತೆ ಇವತ್ತು. ನನಗೇನು ಜಾಸ್ತಿ ಕೆಲಸ ಇಲ್ಲ, ನಾನು ಬರೀ ತರಕಾರಿ ಮಾತ್ರ ಕಟ್ ಮಾಡ್ಕೋತೀನಿ. ಗೆಣಸು ನಮ್ಮಮ್ಮ ಬೇಯಿಸ್ಕೊಳ್ಳುತ್ತೆ. ಹಾಗೆ ಒಂದು ಮೋಸಂಬಿನ ಎತ್ಕೋತಾ ಇದ್ದೀನಿ. ಗಾಯ್ಸ್, ಇವತ್ತು ಬೆಳಗ್ಗೆ ತಿಂಡಿ ಬಂದು ನಮ್ಮ ಮನೇಲಿ ಚಪಾತಿ ಹಾಗೆ ಮೊಸರು ಉಪ್ಸಾರು ಖಾರ, ಒಳ್ಳೆ ಕಾಂಬಿನೇಷನ್. ಗಾಯ್ಸ್, ಈಗ ಅಂಗಡಿಯಿಂದ ಮನೆಗೆ ಬಂದಾಯ್ತು, ಹೊಟ್ಟೆ ತುಂಬಾ ಹಸಿತೈತೆ. ಸೊ ಹಾಗಾಗಿ ಇವಾಗ ಹಂಡ್ರೆಡ್ ಗ್ರಾಮು ಕರ್ಡ್ ರೈಸು, ಹಾಗೆ ಪೀನಟ್ ಬಟರು, ಬ್ರೌನ್ ಬ್ರೆಡ್ಡು ಮತ್ತೆ ಪ್ರೀ ವರ್ಕೌಟ್ಗೆ ಬನಾನಾ ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಗೆ ಹೋಗ್ಬೇಕು. ಸ್ನಾನ ಇವತ್ತು ಜಿಮ್ಮಿಂದ ಬಂದ್ಮೇಲೆ ಮಾಡ್ತೀನಿ. ಸೊ ನೈಟು ಅದೇ ಇವಾಗ ಏನು ಏನು ಮಾತಾಡಬೇಕು ಅಂತ ನನಗೆ ಗೊತ್ತಾಯ್ಕಿಲ್ಲ, ಸ್ಪೀಡಾಗಿ ಇರೋ ಗುರುತು. ಮೊಸರನ್ನ ಮತ್ತು peanut butter brown bread ready ಆಗೈತೆ. ಈಗ ತಿನ್ಕೊಂಡು ಪ್ರೀ ವರ್ಕೌಟ್ಗೆ ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಜಿಮ್ಗೆ ಹೋಗ್ಬೇಕು. ಇವತ್ತು ಜಿಮ್ಮಲ್ಲಿ ಚೆಸ್ಟು ಮತ್ತು ಟ್ರೈಸಿಪ್ಸು. ಈಗ ಬ್ಲ್ಯಾಕ್ ಕಾಫಿ ಇಟ್ಟಿದ್ದೀನಿ, ಬ್ಲ್ಯಾಕ್ ಕಾಫಿ ರೆಡಿ ಆಗ್ತಿದೆ. ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಈಗ ಜಿಮ್ಗೆ ಹೋಗ್ತೀನಿ, ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಗಾಯ್ಸ್, ಈಗ ಜಿಮ್ಮಿಂದ ಮನೆಗೆ ಬಂದಾಯ್ತು. ನನ್ನ ತಂಗಿ ಬನಾನಾ ಮಿಲ್ಕ್ ಶೇಕ್ ಮಾಡ್ತಾವಳೆ. ಇಷ್ಟು ದಿನ ಒಳ್ಳೆ ನೆಮ್ಮದಿಯಾಗಿದ್ದು ಇವತ್ತು ಒಳ್ಳೆ ಕಾಟ ಕೊಡ್ತಾ ಇದ್ದೀನಿ ಅಂತ ಬೈಕತ್ತಿರ್ತಾಳೆ.
ಓ ನೀವಾ, ನಾನು ಯಾರೋ ಗಂಡಸ್ರು ಅನ್ಕೊಂಡೆ.
ಏನಮ್ಮ ಸ್ನಾನ?
ಸ್ನಾನ ಮಾಡ್ಕೊಡ್ಬಾ ಬೇಗ. ಬೇಗ ಜಲ್ದೋಳು.
ಹುಲಿ, ಸಿಂಹ, ಚಿರತೆ ಸ್ನಾನ ಮಾಡವ?
ಏ ಒಳ್ಳೆ.
ಅವನು ಅಂಡರ್ವೇರೆ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಜಲ್ದಿ ನಡಿ.
ಮೀನ್ ನಾಳೆ ಮಾಡ್ತೀನಿ,
ಅಬ್ಬ ಬೇಷ್ ಬಂದ ಮನೆಗೆ. ಏ ನಡಿಯ.
ನಾಳೆ ಮಾಡ್ತೀನಮ್ಮ, ಇವತ್ತಾಗಲ್ಲ. ಪ್ಲೀಸ್ ಅಮ್ಮ, ಪ್ಲೀಸ್ ಅಮ್ಮ.
ಎಲ್ಲಿ ಬಾ ಜಲ್ದಿ.
ಮರ್ಯಾದೆನೇ ಇಲ್ಲ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು ಗಾಯ್ಸ್.
ಅಪ್ಪ ಕೈತಂದ್ರ. ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಇವತ್ತು ಮಾಡಲೇಬೇಕಾ ಸ್ನಾನನ? ಇವತ್ತು ನಾನೇನು ದೇವಸ್ಥಾನಕ್ಕೆ ಹೋಗ್ತೀನಿ ಸೋಮವಾರ. ಚಿಕನ್ ತಿಂದಿದ್ದೀನಿ, ಮಟನ್ ತಿಂದಿದ್ದೀನಿ, ಏನಿಲ್ವಲ್ಲ. ನಾಳೆ ಮಾಡ್ತೀನಿ ಬಿಡು,
ಅಡಿ ಎಲ್ಲ ಬೆಡ್ಶೀಟ್ ಎಲ್ಲ ಒಗ್ದಿನ ಮರ್ಯಾಯಿಂದ ತಿಕಾ ಮುಚ್ಕೊಂಡ್.
ನಾಳೆ ಮಾಡ್ತೀನಿ.
I say get out.
ಏ ನಮ್ಗೆ english.
Sonu ಲೇ, english ಕೇಳಿಸ್ಕೊಂಡ ಹೇಳು ನೀನು.
I say get out ಅಂತ ಏನಂಗಂದ್ರೆ ಅರ್ಥ? ಹೋಗು ಆಚೆಗೆ, ಹೋಗು ಅಂತ.
ಹಾಂ, I say get out.
Go
ಓ ಎಲ್ಲಿಗೋ ಎಲ್ಲಿಗೋ ಎಲ್ಲಿಗೋ
ವಾಶ್ರೂಮ್ ಗೋ,
ವಾಶ್ರೂಮ್ಗೋ,
ಬಾತ್ರೂಮ್ ಮನೆ ಗೋ.
ಬತ್ಲು ಮನೆ ಗೋ. ಗೈಸ್ ನೋಡಿ, ನಮ್ಮ ಅಮ್ಮಿ ಇಂಗ್ಲೀಷು, ನಮ್ಮ ಅಮ್ಮಿ english.
ಏನು ಸರಿ ಅಲ್ವಾ?
ಬತ್ಲು ಮನೆ ಗೋ. ಆ್ಯಂಡ್ ಆಮೇಲೆ ಏನು ಮಾಡ್ಬೇಕು? ಬತ್ಲು ಮನೆಗೆ ಗೋ ಹೋಗ್ಬಿಟ್ಟು ಸ್ನಾನಕ್ಕೆ ಏನಂತಾರೆ ಇಂಗ್ಲೀಷಲ್ಲಿ?
ನಾನಾ ಬಾತ್ರೂಮ ಬಾತ್ ಅಂದ್ರೆ ಸ್ನಾನ.
ಬತ್ಲು ಮನೆಗೆ ಹೋಗಿ ಬಾತ್ ಮಾಡುವಂತವಳೆ ಅವಳು.
ಹಂಗೆ
ಅಡುಗೆ ಮನೇಲಿ ಮಾಡುವಂತಾನೆ ಬಾತ್ನ ಬತ್ಲು ಮನೇಲಿ ಮಾಡ್ತಾರ?
ಇದು ಬಾತ್.
ಹ್ಞೂ, ಬಾತ್
ಬೆಫೇಲೋ ನೀನು.
ಬಾತ್ ಏನೇ
ಬೆಫೇಲೋ ಅಂದ್ರೆ ಏನಂತ ಹೇಳು. ಸುಮ್ಮನೆ ಅವ್ರ ಜೊತೆ ಕೇಳು. ಬೆಫೇಲ್ ಅಂದ್ರೇನೆ ನಗ್ತಾ ಇದೀರ.
ಏನ್ ಹೇಳ್ಬೇಡ, ಹೇಳ್ಬೇಡ ಇದೆ ನೀನು ಹೇಳು.
ನನಗೆ ಗೊತ್ತು.
ಹಸುಗೆ ಏನಂತಾರೆ ಆಯ್ತು ಇಂಗ್ಲೀಷಲ್ಲಿ? ಹಾ, ಇಂಗ್ಲೀಷಲ್ಲಿ ಹಸುಗೆ ಏನಂತಾರೆ?
ಆ ಕೌ.
ಅಕ್ಕು ಎಲ್ಲ ಹೇಳ್ತಿದೆ ನಮ್ಮ ಮಮ್ಮಿ.
ಎತ್ಕೆ ಆಕ್ಸು.
ಎತ್ ಎತ್ತಿಗೆ ಎತ್ತಿಗೆ
ಎತ್ಕೆ ಇನ್ನೇನು? ವಾ ಇನ್ನೇನು?
ಎತ್ತಿಗೆ ಆಡ್ಸಲ, ಕುದುರೆಗೆ ಆಡ್ಸನ್ನೋದು.
ವಾ ಅಯ್ಯಯ್ಯೋ ಮತ್ತೆ
ಎತ್ತಿಗೆ ಆರ್ಸು, ಹಸುಗೆ ಕವ್ವು, ಕುರಿಗೆ ಕುರಿಗೆ ಏನಂತಾರಮ್ಮ?
ಸೀಪ್ ಸೀಪ್.
ಹಾ, ಶಿಪ್ ಅಂದ್ರೆ ಕುರಿ ಅಂತಾರೆ ಅದಕ್ಕೆ.
ಹಾ, ಗೋಡ ಆಡುಗೆ ಗೋಟು ಅನ್ನೋದು.
ಹಾ ಕರೆಕ್ಟ್, ಕುರಿಗೆ ಶಿಪ್ ಅಂತ ಕರೆಕ್ಟ್. ಇವಳಿಗೆ ಗೊತ್ತಿಲ್ಲ ಅದು, ಇವಳಿಗೆ ಗೊತ್ತಿರಲಿಲ್ಲ. ಇದು ಗಿಣಿಗೆ ಏನಂತಾರೆ ಮಮ್ಮಿ? ಮಮ್ಮಿ ಗಿಣಿಗೆ ಅಕ್ಕು, ನವಿಲ್ಗೆ ಅಕ್ಕು.
ಪ್ಯಾರೆಟ್. ಪಿಕಾಕು.
ಇದು ಮಮ್ಮಿ ಹೆಂಗೆ ಫುಲ್ ಇಂಗ್ಲೀಷು.
ಹೆಂಗೆ ನಾವು ಕುಮಾರಿಗೆ ಏನಂತಾರೆ?
English full English guys. ಸ್ನಾನ ಮಾಡ್ಕೊಂಡು ಸಿಗ್ತೀನಿ. ಈ ಅಂಗಡಿಯಿಂದ ಬಂದೆ.
ಆ ಚಿಕ್ಕ ಟವಲ್ ಹಾಕು ಬೆಳಗ್ಗೆ.
ಜಿಮ್ಗೆ ಹೋಗ್ಬೇಕಾದ್ರೆ ಸ್ನಾನ ಮಾಡ್ಕೋಗ್ಲಿಲ್ಲ ಇವತ್ತು. ಜಿಮ್ಮಿಂದ ಬಂದ್ಮೇಲೆ ಸ್ನಾನ ಮಾಡ್ತಾ ಇದ್ದೀನಿ.
ಎಲ್ಲ ಒಗ್ಯಕ್ ಹಾಕಲ್ಲ.
ಅದಕ್ಕೆ ನಮ್ಮ ಮಮ್ಮಿ ಫುಲ್ ಸ್ಟ್ರಿಕ್ಟು. ನಮ್ಮ ಮಮ್ಮಿ ಸ್ನಾನ ಮಾಡ್ದಂತ ಏನೋ ಮುಟ್ಸ್ಕೊಳ್ಳಲ್ಲ, ಆ ಥರ ನಮ್ಮ ಮಮ್ಮಿ ಫುಲ್ ಮನೇಲಿ. ನಮ್ಮ ಮನೇಲಿ ಇವತ್ತು ಏನು ಸ್ಪೆಷಲು ಅಂದರೆ ಅದೇ ಉಪ್ಸಾರು. ಇದು ಯಾವ ಉಪ್ಸಾರು ಮಮ್ಮಿ? ಬೇಳೆ ಉಪ್ಸಾರು ಇದು. ಮೊನ್ನೆ ಸಾಂಬಾರ್, ಇದು ಸೊಪ್ಪು ಉಪ್ಸಾರು, ಇವತ್ತು ಕಾಳು ಉಪ್ಸಾರು. ಇದು ನಮ್ಮ ಮನೇಲಿ ಜಾಸ್ತಿ ಉಪ್ಸಾರು, ವೆರೈಟಿ ಉಪ್ಸಾರು. ಆದರೆ ಊಟ ಮಾಡಿದ್ದು, ಸೊ ಮಜ್ಜಿಗೆ ಕುಡ್ದಿದ್ದು ಲೋಟನ ನಾನೇ ತೊಳಿಬೇಕು. ಮನೇಲಿ ಒಂದು ನಾಯಿ ಸಾಕಿದ್ದೀವಿ, ಅದ್ರ ಹೆಸರು ಸೋನು ಅಂತ. ಮಾ, ನಾಳೆ ಏನು ತಿಂಡಿ ಮಾ ಮನೇಲಿ? ಉಪ್ಪಿಟ್ಟು ಮಾಡ್ತೀಯಾ? ಹಂಗಾರೆ ತಿಂತೀನಿ. ಉಪ್ಪಿಟ್ಟು ಮಾಡಿದ್ರೆ ತಿಂತೀನಿ.
ಏ ಬೇಡ ಬೇಡ ಬೇಡ.
ಏನು ನಾಳೆ ತಿಂಡಿ?
ಅದೇ ಬಿಸಿ ಬೇಳೆ ಬಾತ್ ಮಾಡೋದು.
ಮೀ ಬಿಸಿಬೇಳೆಬಾತ್ ನಾನು ತಿನ್ನಲ್ಲಮ್ಮ. ಡಯಟಲ್ಲಿ ಇರ್ಬೇಕಾದ್ರೆ ಬಿಸಿಬೇಳೆಬಾತ್ ತಿಂತಾರಾ?
ನಾನು ಉಪ್ಪಿಟ್ಟು ಅಯ್ಯೋ, ಅಕ್ಕ ಅಕ್ಕಿನೂ ಜಾಸ್ತಿ ಹಾಕಲ್ಲ.
ಆಮೇಲೆ ನಾನು ಏನೂ ಹಾಕೋದು ತಿನ್ನಲ್ಲ ಅಮ್ಮ, ಅಕ್ಕಿನೂ ಹಾಕೋದು ತಿನ್ನಲ್ಲ. ಬಿಸಿಬೇಳೆಬಾತ್ ತಿಂತೀನ? ನಾನು ಡಯಟಲ್ಲಿ ಇದ್ದೀನಿ. ಚಪಾತಿ ಮಾಡ್ಕೊಡ್ತೀವಿ ಅಂತ ನೀವು ಇದು ತಗೊಬಿಟ್ಟು ನೀವು ಚಪಾತಿ ಸಿಗಿ ಬೆಳಗ್ಗೆ ತಗೋಬತ್ತೀನಿ ಮಾಡು ನನಗೆ.
ಆ ಚಪಾತಿ ಹಸಿಟ್ಟು.
ನಾನು ಡಯಟಲ್ಲಿ ಇರ್ಬೇಕಾದ್ರೆ ಚಪಾತಿ ತಿಂದು ಇನ್ನೇನು ತಿಂತಾರೆ? ಮಿಷಿನ್ ತೆಗಿಸ್ಕೊಂಡೆ ತಾನೆ ಅದನ್ನ ಒತ್ತೋದನ್ನ ಕಷ್ಟ ಆಯ್ತದೆ ಮಗನೇ ನನಗೆ. ನೀನು ಮಾಡ್ಕೊಟ್ಬಿಡ್ತೀನಿ ಡೈಲಿ ನಿನಗೆ ಅಂತ ನೈಸ್ ಮಾಡ್ಬಿಟ್ಟು ತೆಗ್ಸ್ಕೊಬಿಟ್ಟು ನೀನು. ಹಾಂ, ನೆಗಿತೀಯ? ಹಾಂ,
ದಿನ ಚಪಾತಿ ಹೊತ್ತಿಗೆ ಬೇಜಾರು.
ಅಲ್ಲಿ ಒತ್ತದೆ ಐತಲ್ಲಮ್ಮ, ಒತ್ತದೆ ತಗೊಂಡಿದ್ದೀನಲ್ಲ, ನಿಂಗೆ ನೋವಾಗುತ್ತೆ ಅಂತ ನಾನು. ಹಾಂ, ನೀನು ನನಗೆ ನೀನು ಕಷ್ಟ ಪಡ್ಬಾರ್ದು. ನಾನು ಡಯಟ್ ಮಾಡದೇ ಇದ್ರೂ ಪರವಾಗಿಲ್ಲ, ನನಗೆ ನಿನ್ನ ಕೆಲಸ ಕೊಡೋಕೆ ಇಷ್ಟ ಇಲ್ಲ.
ಏನ?
ನಮ್ಮ ಮಮ್ಮಿಗೆ ಕೆಲಸ ಕೊಡೋಕೆ ನಂಗೆ ಇಷ್ಟ ಇಲ್ಲ. ನಾನು ಡಯಟ್ ಮಾಡದೇ ಇದ್ರೂ ಪರವಾಗಿಲ್ಲ ಅಮ್ಮ, ಬೇಕಾದ್ರೆ ಉಪವಾಸ ಇದ್ದು ಬಿಡ್ತೀನಿ ನಿನಗೋಸ್ಕರ.
ಒಪ್ತೆ ಕಡೆ ಒಪ್ತೆ.
ಯಾಕೆ ನಿನ್ಗೆ ಕೊಡಲ್ಲ ಇಪ್ಪತ್ತು ರೂಪಾಯಿ? ಏನು ಸ್ವಲ್ಪ ಡೈಲಿ ನಾಳೆ ಕೊಡ್ತೀನಿ ಇಸ್ಕೋ. ನಿಂಗೆ ಇಪ್ಪತ್ತು ರೂಪಾಯಿ ಕೊಡೋದಲ್ಲಂತೆ ನಿನಗೆ ಇದು ಬೇರೆ ಕೊಡ್ತಲ್ಲ, ನೀನು ಕೆಲಸ ಮಾಡಬೇಡ ಅಂತ ಬೇರೆ ಹೇಳ್ತಾರೆ. ಹಾಂ, ಇಪ್ಪತ್ತು ರೂಪಾಯಿ ಕೊಟ್ಟು ಗಾಯ್ಸ್, ನಮ್ಮ ಮನೆ ಕೆಲಸದವ್ರನ್ನ ಇಟ್ಕೊಂಡಿದೀವಿ ನಾವು.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ನೋಡಿ, ಮನೆ ಕೆಲಸದವ್ರು ಇಪ್ಪತ್ತು ರೂಪಾಯಿ ಕೊಡ್ತೀವಿ.
ಮಾನ ಮಮ್ಮಿ, ನನ್ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ತಾರೆ ಮಮ್ಮಿ.
ಇದದಾ
ಹಾ ಇಲ್ಲ ಮತ್ತೆ ಮಮ್ಮಿ ಇದ್ದದಾ?
ಇದ್ದದಾ ನಮ್ಮ ಹಳ್ಳಿ ಬಸ್ಸೆ ನಾವು, ಲೋಕಲ್, ಪಕ್ಕಾ ಲೋಕಲ್ ಸ್ವಾಮಿ ನಾವು.
ತಿಕಾ ಮುಚ್ಕೊಂಡು ಹೋಗಲ್ಲ.
ಇದ್ದದೆ.
ಏನ್ರಿ ಏನ್ರಿ ಸೋನು ಈಗ?
ಊರಿಗೆ ಬಿಟ್ಟವನು ಊರಿಗೆ ದೊಡ್ಡವನಂತೆ ಅಂತ ಜಾತಿ ನಿಂದು. ನಿನ್ ಜನ್ಮ.
ಆಯ್ತ್ರಿ, ಏನಿಲ್ರಿ, ಅಷ್ಟೇ.
ಅಷ್ಟೇ ರೀ.
ಯಾಕ್ರಿ ಹಿಂಗಾಡ್ತೀರಾ?
ಓ ಗಾಯ್ಸ್, ನಮ್ಮ ಮಮ್ಮಿ ಇಂಗ್ಲೀಷು ಎಷ್ಟು ಸಖತ್ತಾಗಿ ಮಾತಾಡೈತಿ ನೋಡಿ. ನೀವೇನಾದ್ರು ಚಾಲೆಂಜ್ ಕೊಡಿ ನಮ್ಮ ಮಮ್ಮಿ ಇಂಗ್ಲೀಷಲ್ಲಿ, ನಮ್ಮ ಮಮ್ಮಿ ಸಖತ್ತಾಗಿ ಮಾತಾಡ್ತದೆ.
ಹೇಳವ್ರಿಗೆ ಯಾವ್ದು ಚೆನ್ನಾಗೆ.
ಹ್ಮ್, ಮಾತಾಡೋದು ಮಾತಾಡ್ಬಿಟ್ಟು ಸುಮ್ಮನೆ ಕೂತ್ಕೋತಾರೆ.
ಆ ಬುದ್ಧಾಗ ಏನಂತಾರೆ ಇಂಗ್ಲೀಷ್ನಲ್ಲಿ? ಗೊತ್ತಿಲ್ಲ ನಂಗೆ. ಹ್ಯಾಪಿ ಮ್ಯಾನ್ ಅಂತ.
ಬುದ್ಧಂಗೆ ಬುದ್ಧಂಗೆ ಏನಂತಾರೆ ಅಂತ ಗೊತ್ತಿಲ್ವಾ?
ಅಯ್ಯೋ, ಅದು ಹ್ಯಾಪಿ ಮ್ಯಾನ್. ಬುದ್ಧಂಗ ಅದು ಬುದ್ಧನ ಅದು. ಅದು ಇರೋದೇ ಹ್ಯಾಪಿ ಮ್ಯಾನ್ ಅಂತ ಅದಕ್ಕೆ.
Women.
<laughs>
ಅದು ಹ್ಯಾಪಿ ಮ್ಯಾನ್ ಅದು. ನಾನ್ ಬುದ್ಧ ಅನ್ಕೊಂಡಿದ್ದೆ.
ಇದ್ದ ಇದ್ದ ಸೋನು ಬುದ್ಧ ಅಂತವಳೆ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸುಮ್ನೆ ಗಾಯ್ಸ್, ಇವಳನ್ನ ಲಕ್ಷ ಲಕ್ಷ ಕೊಟ್ಟು ಕಾಲೇಜ್ ಓದಿಸ್ತಾ ಇದೀವಿ. ಬುದ್ಧ ಬುದ್ಧ ಯಾವ್ದು, ಹ್ಯಾಪಿ ಹ್ಯಾಪಿ ಮ್ಯಾನ್ ಯಾವುದು ಅಂತ.
ಲಕ್ಷ ಲಕ್ಷ ಏನ್ ಕೊಟ್ಟಿಲ್ಲ. ನಾನು ಇದ್ರವರೆಗೂ ಲಕ್ಷ ಕೊಟ್ಟು ಓದಿಸ್ಕೊಂಡಿದ್ದೀನಿ ನಾನು.
ಆ ಮೂವತ್ತು ಸಾವಿರ ಮೂವತ್ತೈದು ಸಾವಿರ ಕೊಟ್ಟು ಓದಿಸ್ತಾ ಇದೀವಿ ದಂಡ್ಪಿಂಡ ಇವಳು. ಸುಮ್ಮನೆ ಅದನ್ನ ಹ್ಯಾಪಿ ಮ್ಯಾನ್ನ ಬುದ್ಧ ಅಂತಾಳೆ.
ಆಮೇಲೆ ಅಂದಿದ್ರೆ ಹ್ಯಾಪಿ ಮ್ಯಾನ್ ಅಂತ.
ಏನಂದೆ ಬುದ್ಧನ ಇಂಗ್ಲೀಷಲ್ಲಿ ಏನಂತಾರೆ?
ನಾನ ನೀನು ಅದನ್ನ ನಾನು ಕೇಳಿದ್ರೆ ನಾನು ಹೇಳ್ತಿದ್ದ ಬಿಡ್ತೀನಿ, ನೀನ್ ಯಾಕೆ ಬುದ್ಧ ಅಂತ ಅಂದ್ರು.
ಅವಳು ಏನಂದ್ಲು ಗೊತ್ತಮ್ಮ?
ನಾನು ಎಲ್ದಾನು ಬುದ್ಧ ಅಂತ ಅವನೇ.
ಬುದ್ಧನ ಇಂಗ್ಲೀಷಲ್ಲಿ ಏನಂತ, ಓಹೋ, ಅವಳು ಏನಂದ್ಲು ಗೊತ್ತಾ? ಬುದ್ಧನ ಇಂಗ್ಲೀಷಲ್ಲಿ ಏನಂತಾರೆ ಗೊತ್ತಾ ಅಂತ ಕೇಳ್ಬಿಟ್ಟು ಹ್ಯಾಪಿ ಮ್ಯಾನ್ ಅಂತಾಳೆ ಬುದ್ಧನ ಇಂಗ್ಲೀಷಲ್ಲಿ.
ನಮ್ ದೇಶ ರೀ ರೀ, ನಾವು ಕಟ್ಟಿರೋ ದೇಶ ರೀ.
ಬುದ್ಧನ ಇಂಗ್ಲೀಷಲ್ಲಿ ಹ್ಯಾಪಿ ಮ್ಯಾನ್ ಅಂತಾರ.
ಇರು ಕೇಳ್ತೀನಿ ಆಮೇಲೆ ನಾನು.
ಸಾಧನೆ ತೋರಿದ ನಿಮಗೆಲ್ಲ
ಗಿಡ ಗಿಡ
ಸಾವಿರ ಸಾವಿರ ಚಪ್ಪಾಳೆ.
ಗಿಡ ಗಿಡ ಏನಂತಾರೆ ಗಿಡ?
ಅದೆಲ್ಲ ಸೋನು. ಸಾಧನೆ ತೋರಿದ ಸೋನುಗೆ ಸಾವಿರ ಸಾವಿರ ಚಪ್ಪಾಳೆ.
ಸಾವಿರ ಸಾವಿರ ಚಪ್ಪಾಳೆ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಮ್ಮ ಹೇಳಮ್ಮ.
ಟೈಮ್ ಆಯ್ತು, ನಾನು ನಿದ್ದೆ ಬರ್ತೈತೆ, ಮಲ್ಕೋತೀನಿ. ಸೊ ಗಾಯ್ಸ್, ಇವತ್ತಿಗೆ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಇಲ್ಲ ಬೇಡ.
ಹಾಗೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗವ ನೆಕ್ಸ್ಟ್ ಆಗಲಿ. ಬಾಯ್ ಬಾಯ್.
ಟಾಟಾ.